ತಮ್ಮೆಲ್ಲರ ಪರವಾಗಿ ಸ್ವಾಗತಿಸಿಕೊಳ್ತಾ ಇದ್ದೀನಿ. ಅವರಿಗೆ ನಮ್ಮ ಶಾಲೆಯ ಪರವಾಗಿ, ಶಿಕ್ಷಕ ವೃಂದದ ಪರವಾಗಿ ಸ್ವಾಗತವನ್ನು ಕೋರ್ತೀನಿ. ಹಾಗೆ ಸಭೆಯ ಶಿಷ್ಟಾಚಾರದಂತೆ ಇವತ್ತು ಸಭೆಯ ಅಧ್ಯಕ್ಷ ಸ್ಥಾನವನ್ನು ವಹಿಸಬೇಕಾಗ್ತದೆ. ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಇವತ್ತು ಆ ಹಿರಿಯರು ಅಂತೇಳಿ ಗುರುತಿಸಿ ಸಂಜು ಡೇಪಿ ಇವರನ್ನ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಳ್ಳಿ ಅಂತ ಹೇಳಿ ಕೇಳ್ಕೊಂಡಾಗ ಅವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತೀನಿ. ಹಾಗೆ ವೇದಿಕೆ ಮೇಲೆ ಇರುವಂತಹ ಈಗ ಸಾಮಾಜಿಕ ಈ ಪರಿಶೋಧನಾ ಕಾರ್ಯಕ್ರಮದ ಹೆಡ್ ಅಂತ ಇರ್ತಾರೆ, ಪ್ರಮುಖರು ಅಂತ, ಮುಖ್ಯಸ್ಥರು ಮೇಡಮ್ ಇದ್ದಾರೆ. ತಮ್ಮೆಲ್ಲರ ಪರವಾಗಿ ಮೇಡಮ್ ಅನ್ನು ಸ್ವಾಗತಿಸಿಕೊಳ್ತಾ ಇದ್ದೀನಿ. ಈ ಟೀಮಿನಲ್ಲಿ ಇನ್ನು ಮೂರು ಜನ ಇದ್ದಾರೆ. ಅವರ ಸರ್ವ ವೃಂದವನ್ನು ಸಹ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ, ಈ ಕಾರ್ಯಕ್ರಮದ ಅತಿ ಮುಖ್ಯ ಕೇಂದ್ರಬಿಂದು ಅಂತಂದ್ರೆ ನೀವು ನೀವಿದ್ರೇನೆ ಈ ಸಭಾ ಕಾರ್ಯಕ್ರಮ ಎನ್ನುವಂಥದ್ದು, ಪಾಲಕರ ಸಭೆ ಎನ್ನುವಂಥದ್ದು ನಡಿ ನಡೀತದೆ. ಸರಿಯಾದ ಸಮಯಕ್ಕೆ ನಾವೇನ್ ಸಮಯ ಹೇಳಿದ್ವಿ ಅದೇ ಸಮಯಕ್ಕೆ ಆಗಮಿಸಿದಂತಹ ತಮ್ಮೆಲ್ಲರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ತಾ ಸಭಾ ಕಾರ್ಯಕ್ರಮವನ್ನ ಪ್ರಾರಂಭಿಸ್ತಾ ಇದ್ದೀವಿ. ಮೊದಲನೇದಾಗಿ ಈಗ ಪ್ರಾರ್ಥನೆ ಮಾಡುವುದರ ಮೂಲಕ ಆ ಸಭಾ ಕಾರ್ಯಕ್ರಮವನ್ನ ಮತ್ತೆ ಚಾಲನೆ ಕೊಡೋಣ.
ನೀನೇ ವಿನಾಯಕ ಫಲದಾಯಕ, ನೀನೇ ವಿನಾಯಕ.
ಬೇಡ ಬೇಡ ಬೇಡ, ಕೊಡೋದು ಬಂದ್ ಮಾಡಿ. ಇರಲಿ, ಭಾಳ ಇಲ್ಲ.
ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಪಾಲಿಪುದೆ ಮಗೆ ವಿನಾಯಕ, ಕಾರ್ಯಪಾಲಿಪುದೆ ಮಗೆ ವಿನಾಯಕ. ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾಪಾಲಿಪುದೆ ಮಗೆ ವಿನಾಯಕ, ವಿದ್ಯಾಪಾಲಿಪುದೆ ಮಗೆ ವಿನಾಯಕ. ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನೆ ಪಾಲಿಪುದೆ ಮಗೆ ವಿನಾಯಕ, ಭಜನೆ ಪಾಲಿಪುದೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ಇದು ವೆಹಿಕಲ್ದಲ್ಲೇ ತೋರಿಸ್ತದೆ.
ಧನ್ಯವಾದಗಳು.
ಕಾರ್ಯಕ್ರಮದ ಕುರಿತು ಈ ನಮ್ಮ ಆ ಒಂದು ಟೀಮ್ ಏನಿದೆ, ಆ ಟೀಮಿನ ಮುಖ್ಯಸ್ಥರಾದಂತಹ ನಜೀರಾ ಬೇಗಂ ಮೇಡಮ್ ಇದ್ದಾರೆ. ಅವರು ಇವತ್ತಿನ ಈ ಕಾರ್ಯಕ್ರಮವನ್ನ ಯಾಕೆ ಮಾಡ್ತಾ ಇದ್ದೀವಿ, ಇದರ ಮಹತ್ವ ಏನು ಅನ್ನೋದ್ರ ಬಗ್ಗೆ ಪ್ರಾಸ್ತಾವಿಕ ನುಡಿಗಳನ್ನ ಹೇಳಬೇಕಾಗಿ ಅವರನ್ನು ವಿನಂತಿಸಿಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಸಮಗ್ರ ಶಿಕ್ಷಣ ಯೋಜನೆ ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ, ತಾಲೂಕ್ ಪಂಚಾಯತ್ Haliyala ವತಿಯಿಂದ ನಾವು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ಸಾಲಿನ ಸಮಗ್ರ ಶಿಕ್ಷಣ ಯೋಜನೆಯ ಸಾಮಾಜಿಕ ಪರಿಶೋಧನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಸಂದರ್ಭದಲ್ಲಿ ಈ ಸಭೆಯಲ್ಲಿ ಉಪಸ್ಥಿತಿರುವಂತಹ ಈ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಆ, ಗೋಪಾಲ ಸರ್ ಅವರೇ, ಅದೇ ರೀತಿಯಾಗಿ ಈ ಇಂದಿನ ಈ ಸಭೆಗೆ ಸಹಾಯಕ ನಿರ್ದೇಶಕರು ಕೃಷಿ ಇಲಾಖೆ ಟಿ ವೈ ಮಾನೆ ಸರ್ ಅವರು ಆಗಮಿಸಬೇಕಾಗಿದ್ದು, ಅವರು ಅನಿವಾರ್ಯ ಕಾರಣದಿಂದ ಆಗಮಿಸಿಲ್ಲ. ಅವರ ಪರವಾಗಿ ಈ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂತಹ ಶ್ರೀ ಸಂಜೀವ್ ಡೇಪಿ ಸರ್ ಅವರೇ, ಅದೇ ರೀತಿಯಾಗಿ ಈ ಶಾಲೆಯ ಮುಖ್ಯ ಶಿಕ್ಷಕರಾದ Shri Vishwanath K P sir D sir ಅವರೇ ಹಾಗೂ ಇಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಮುದ್ದು ಮಕ್ಕಳ ಪೋಷಕರೇ, ಇಂದು ಸರ್ಕಾರದ ನಿರ್ದೇಶನದಂತೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನ ಸಮಗ್ರ ಶಿಕ್ಷಣ ಯೋಜನೆಗೆ ಸಂಬಂಧಪಟ್ಟಂತೆ ನಾವು ಸಾಮಾಜಿಕ ಪರಿಶೋಧನೆಯನ್ನು ಮಾಡ್ತಾ ಇದ್ದೇವೆ. ಈ ಸಾಮಾಜಿಕ ಪರಿಶೋಧನೆ ಅನ್ನೋದು ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಏನ್ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ನಡೀತಾ ಇದೆಯಲ್ಲ, ಆ ಯೋಜನೆಗೆ ಸಂಬಂಧಪಟ್ಟಂತೆ ಸಾಮಾಜಿಕ ಪರಿಶೋಧನೆ ಮಾಡಿ ಸರ್ಕಾರಕ್ಕೆ ಒಂದು ವರದಿ ಸಲ್ಲಿಸುವ ನಿಟ್ಟಿನಲ್ಲಿ ಸರ್ಕಾರ ಈ ಕಾರ್ಯಕ್ರಮವನ್ನು ಎರಡ್ ಸಾವಿರದ ಒಂಬತ್ತರಿಂದ ಜಾರಿ ಮಾಡಿದೆ. ಇದರ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ ಸಾರ್ವಜನಿಕರ ಜವಾಬ್ದಾರಿಗಳನ್ನು ಗುರುತಿಸಲು ನಡೆಯುವ ಒಂದು ಪ್ರಜಾಪ್ರಭುತ್ವದ ಪ್ರಕ್ರಿಯೆಯಾಗಿದೆ. ಅಂದ್ರೆ ಸರ್ಕಾರದಿಂದ ಯಾವುದೇ ಒಂದು ಯೋಜನೆಯ ಅನುದಾನ ಬಿಡುಗಡೆಯಾದ್ರೆ ಅದು ಸದ್ಬಳಕೆಯಾಗಬೇಕು ಮತ್ತು ಯಾರು ಫಲಾನುಭವಿಗಳಿದ್ದಾರೆ ಅದಕ್ಕೆ ಮುಟ್ಟಿರಬೇಕು ಅದು. ಅಂದ್ರೆ ಈಗ ಆಡಿಟ್ ಮಾಡ್ಬೇಕಂತ ಹೇಳಿದ್ರೆ ಎ ಜಿ ಆಡಿಟ್ನವರು, ಲೋಕಲ್ ಆಡಿಟ್ನವರು ಬರ್ತಾರೆ, ಕೇವಲ ದಾಖಲೆಗಳನ್ನು ಮತ್ತು ವೋಚರ್ಗಳನ್ನ ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ವರದಿ ಸಲ್ಲಿಸುತ್ತಾರೆ. ಆದ್ರೆ ತಳ ಹಂತದಲ್ಲಿ ಯಾರು ಫಲಾನುಭವಿಗಳಿದ್ದಾರೆ ಮತ್ತೆ ಯಾವ ರೀತಿ ಅದು ಕಾಮಗಾರಿ ಒಂದು ಅನುಷ್ಠಾನ ಆಗಿದೆ, ಅದು ಜನರಿಗೆ ಉಪಯೋಗ ಆಗಿದೆ ಅನ್ನೋದರ ಬಗ್ಗೆ ಪರಿಶೀಲನೆ ಮಾಡಲ್ಲ ಅವರು. ಆಗ ಆದ್ರೆ ಈ ಸಾಮಾಜಿಕ ಪರಿಶೋಧನೆ ಅದಕ್ಕಿಂತ ಹೊರತಾಗಿದೆ. ಇಲ್ಲಿ ಏನಂತ ಹೇಳಿದ್ರೆ ನಾವು ದಾಖಲೆಗಳ ಜೊತೆಗೆ ಯಾರು ಫಲಾನುಭವಿ, ಇಲ್ಲಿ ಫಲಾನುಭವಿ ಅಂದ್ರೆ ಮಕ್ಕಳಾಗಿದ್ದಾರೆ, ಅವರಿಗೂ ಮತ್ತು ಅವ್ರು ಸಂಬಂಧಪಟ್ಟಂತ ಪೋಷಕರಿಗೆ ನಾವು ಚ ಭೇಟಿ ಮಾಡಿ ಚರ್ಚೆ ಮಾಡ್ತೇವೆ ಅದ್ರ ಬಗ್ಗೆ. ಅಂದ್ರೆ ಈಗ ನಿಮ್ಮ ಶಾಲೆಯಲ್ಲಿ ಮಕ್ಕಳಿಗೆ ಉಚಿತವಾಗಿ ಪಠ್ಯ ಪುಸ್ತಕ ಶೂಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ಆ ನಂತರ ವಿಕಲಚೇತನ ಮಕ್ಕಳಿಗೆ ಬೆಂಗಾವಲು ಭತ್ಯೆ ಅನ್ನುವಂಥದ್ದಿದೆ. ಆನಂತರ ಮೂರು ಕಿಲೋಮೀಟರ್ ವ್ಯಾಪ್ತಿಯಿಂದ ಬರುವಂತ ಮಕ್ಕಳಿಗೆ ಪ್ರಯಾಣ ಭತ್ಯೆ ಕೊಡುವಂತ ವ್ಯವಸ್ಥೆಯು ಕೂಡ ಈ ಯೋಜನೆಯಲ್ಲಿದೆ. ಆನಂತರ ಮಕ್ಕಳ ಕಲಿಕಾ ಶಿಕ್ಷಣ ಮತ್ತು ಗುಣಮಟ್ಟ ಹೇಗಿದೆ, ಶಾಲೆಯಲ್ಲಿ ಶಿಕ್ಷಕರು ನಿರಂತರವಾಗಿ ಹಾಜರಾಗ್ತಾ ಇದ್ದಾರೆ ಇಲ್ಲ, ಆನಂತರ ಯಾವುದೇ ಮಗು ಒಂದು ಶಾಲೆಗೆ ಹಾಜರಾಗಬೇಕಾದ್ರೆ ಅವರಿಗೆ ಯಾವುದೇ ರೀತಿಯ ಜಾತಿ ಮತ ಭೇದ ಭಾವ ಇಲ್ಲದೆ ಎಲ್ಲ ಮಕ್ಕಳಿಗೂ ಕೂಡ ಸಮಾನವಾಗಿ ಶಾಲೆಯಲ್ಲಿ ದಾಖಲಾತಿ ಸಿಗ್ತಾ ಇದೆ ಇಲ್ಲ ಅನ್ನೋದನ್ನ ಬಗ್ಗೆ, ಮತ್ತು ಶಾಲೆಯಲ್ಲಿ ಸರ್ಕಾರ ಎಷ್ಟು ಕನಿಷ್ಠ ದಿನದವರೆಗೆ ಶಾಲೆ ನಡೆಸಬೇಕಂತ ಹೇಳಿ ಒಂದು ನಿಯಮ ಇದೆ, ಅದರ ಪ್ರಕಾರ ಶಾಲೆ ನಡೀತಾ ಇದೆ ಇಲ್ಲ, ಹಂಗೆ ಪ್ರತಿಯೊಂದು ಒಂದು ನೂರ ಮೂವತ್ನಾಲ್ಕು ಪ್ರಶ್ನಾವಳಿಗಳನ್ನ ನಮ್ಗೆ ಸರ್ಕಾರದವರೇ ಕೊಟ್ಟಿದ್ದಾರೆ. ಅದರ ಪ್ರಕಾರ ನಾವು ಇಲ್ಲೇ ದಾಖಲೆ ಪರಿಶೀಲನೆ ಆಯ್ತು, ಆಮೇಲೆ ಊರ ಹಿರಿಯರಾಯ್ತು, ಪೋಷಕರೊಂದಿಗೆ ಮತ್ತು ಶಿಕ್ಷಕರದೊಂದಿಗೆ ಪ್ರಶ್ನೆಗಳನ್ನ ಕೇಳಿ ಮಾಹಿತಿಯನ್ನು ಸಂಗ್ರಹ ಮಾಡಿದ್ವಿ. ಅದರ ಜೊತೆಗೆ ನಿಮ್ಮ ಪೋಷಕರಿಂದ ಕೂಡ ಕೆಲವೊಂದು ಅಭಿಪ್ರಾಯ ಆಗ್ಬೇಕು. ಅಂದ್ರೆ ಶಾಲೆಯಲ್ಲಿ ಕೆಲವೊಂದು ಈ ಶಾಲೆಯನ್ನು ನಾವು ಪರಿಶೀಲನೆ ಮಾಡಿದಾಗ ಆ ಸುಮಾರು ನಮ್ಗೆ ಉತ್ತಮ ಅಂಶಗಳ.